ನಮಸ್ತೆ ವೀಕ್ಷಕರೇ, nithya dhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ ಹೋದಾಗ, ಅದರಲ್ಲಿಯೂ ವಿಶೇಷವಾಗಿ ತಿರುಪತಿ, ಧರ್ಮಸ್ಥಳ ಅಥವಾ ಕುಲದೇವರ ಸನ್ನಿಧಿಗೆ ಹೋದಾಗ ಅಲ್ಲಿ ನೂರಾರು ಭಕ್ತರು ತಲೆ ಕೂದಲು ಬೋಳಿಸಿಕೊಂಡಿರುವುದನ್ನ ಅಥವಾ ಮುಡಿ ಕೊಟ್ಟಿರುವುದನ್ನ ನೋಡುತ್ತೇವೆ. ಕಷ್ಟಗಳು ಬಂದಾಗ, ಅಂದುಕೊಂಡ ಕೆಲಸ ಆಗಬೇಕಾದಾಗ ದೇವರೇ ನಿನಗೆ ಮುಡಿ ಕೊಡುತ್ತೇನೆ ಎಂದು ಹರಕೆ ಹೊತ್ತುಕೊಳ್ಳೋದು ನಮ್ಮಲ್ಲಿ ಸಾಮಾನ್ಯ. ವೀಕ್ಷಕರೇ, ಆದರೆ ಎಂದಾದರೂ ನೀವು ಯೋಚಿಸಿದ್ದೀರಾ, ಬೆಲೆ ಬಾಳುವ ಚಿನ್ನವನ್ನೋ ಹಣವನ್ನೋ ಕೇಳದೆ ದೇವರು ನಮ್ಮ ತಲೆ ಕೂದಲನ್ಯಾಕೆ ಕೇಳುತ್ತಾನೆ? ಈ ಮುಡಿ ಕೊಡುವ ಪದ್ಧತಿಯ ಹಿಂದಿರುವ ಅಸಲಿ ಸತ್ಯವೇನು? ಇದು ಕೇವಲ ಭಕ್ತಿಯೇ ಅಥವಾ ಇದರ ಹಿಂದೆ ಯಾವುದಾದರೂ ವಿಜ್ಞಾನ ಅಡಗಿದೆಯೇ? ಬನ್ನಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ದೇವರಿಗೆ ಮುಡಿ ಅರ್ಪಿಸುವುದರ ಹಿಂದಿರುವ ರೋಚಕ ಪೌರಾಣಿಕ ಕಥೆ, ವೈಜ್ಞಾನಿಕ ಕಾರಣ ಮತ್ತು ಸನಾತನ ಧರ್ಮದ ಗಾಢವಾದ ಸತ್ಯಗಳನ್ನ ತಿಳಿದುಕೊಳ್ಳೋಣ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ವೀಕ್ಷಕರೇ, ಈ ಒಂದು ಸಂಪ್ರದಾಯ ಮೊದಲಾಗಿ ಪ್ರಾರಂಭವಾಗುವುದು ಎಲ್ಲಿಂದ ಎಂದು ಹುಡುಕುತ್ತಾ ಹೋದರೆ ನಮಗೆ ಸಿಗೋದು ತಿರುಪತಿ ತಿಮ್ಮಪ್ಪ ಮತ್ತು ಆತನ ಪರಮಭಕ್ತೆ ನೀಲಾದೇವಿ. ಹೌದು ವೀಕ್ಷಕರೇ, ಪುರಾಣಗಳ ಪ್ರಕಾರ ಕಲಿಯುಗದಲ್ಲಿ ಶ್ರೀನಿವಾಸನು ಭೂಮಿಯ ಮೇಲೆ ನೆಲೆಸಿದ್ದಾಗ ಒಂದು ಸಂದರ್ಭದಲ್ಲಿ ಸ್ವಾಮಿಯ ತಲೆಗೆ ಬಲವಾದ ಪೆಟ್ಟು ಬಿದ್ದು ಆತನ ತಲೆ ಕೂದಲು ಉದುರಿ ಹೋಗುತ್ತದೆ. ಆ ಸುಂದರವಾದ ಮುಖದಲ್ಲಿ ಉಂಟಾದ ಗಾಯವನ್ನ ನೋಡಿದ ಪರಮಭಕ್ತೆ ನೀಲಾದೇವಿ ಕ್ಷಣವೂ ಯೋಚಿಸದೆ ತನ್ನ ಸುಂದರವಾದ ನೀಳಕೇಶವನ್ನ ಬುಡಸಹಿತ ಕತ್ತರಿಸಿ ಸ್ವಾಮಿಯ ಗಾಯದ ಮೇಲೆ ಇಡುತ್ತಾಳೆ. ಆಶ್ಚರ್ಯವೆಂಬಂತೆ ನೀಲಾದೇವಿಯ ಭಕ್ತಿಗೆ ಮೆಚ್ಚಿದ ಸ್ವಾಮಿಯ ಗಾಯ ಮಾಯವಾಗುತ್ತದೆ ಮತ್ತು ಅಲ್ಲಿ ಕೂದಲು ಕೂಡ ಬೆಳೆಯುತ್ತದೆ. ಸ್ತ್ರೀಯರಿಗೆ ಕೂದಲೆಂದರೆ ಎಷ್ಟು ಪ್ರೀತಿ ಎಂಬುದು ಜಗತ್ತಿಗೆ ತಿಳಿದಿದೆ. ಆದರೆ ನನಗಾಗಿ ನೀನು ನಿನ್ನ ಸೌಂದರ್ಯವನ್ನೇ ತ್ಯಾಗ ಮಾಡಿದೆ. ಇಂದಿನಿಂದ ಯಾರು ನನ್ನ ಸನ್ನಿಧಿಯಲ್ಲಿ ನಿನಗಾಗಿ ತಮ್ಮ ಕೂದಲನ್ನ ತ್ಯಾಗ ಮಾಡುತ್ತಾರೋ, ಅಂದರೆ ಮುಡಿ ಕೊಡುತ್ತಾರೋ, ಅವರ ಕಷ್ಟಗಳನ್ನ ನಾನು ಪರಿಹರಿಸುತ್ತೇನೆ, ಅವರ ಇಷ್ಟಾರ್ಥಗಳನ್ನ ಈಡೇರಿಸುತ್ತೇನೆ ಎಂದು ವೆಂಕಟೇಶ್ವರ ಸ್ವಾಮಿ ವಾಗ್ದಾನವನ್ನ ನೀಡುತ್ತಾನೆ ನೀಲಾದೇವಿಗೆ. ನಾವು ತಿರುಪತಿಯಲ್ಲಿ ಮುಡಿಕೊಟ್ಟಾಗ ಅದು ಪರೋಕ್ಷವಾಗಿ ನೀಲಾದೇವಿಗೆ ಸಲ್ಲುತ್ತದೆ ಎಂಬ ನಂಬಿಕೆ ಇಂದಿಗೂ ಕೂಡ ಇರುವಂಥದ್ದು. ವೀಕ್ಷಕರೇ, ಇದು ಕಥೆಯಾದರೆ ನಮ್ಮ ಸನಾತನ ಧರ್ಮದ ವೇದ ಮತ್ತು ಉಪನಿಷತ್ಗಳಲ್ಲಿ ಇದಕ್ಕೆ ಇನ್ನೂ ಆಳವಾದ ಅರ್ಥವಿದೆ. ನಮ್ಮ ಹಿಂದೂ ಧರ್ಮದ ಷೋಡಶ ಸಂಸ್ಕಾರಗಳಲ್ಲಿ, ಅಂದರೆ ನಮ್ಮ 16 ಸಂಸ್ಕಾರಗಳಲ್ಲಿ ಚೂಡಾ ಕರ್ಮ ಅಥವಾ ಚೌಲ ಸಂಸ್ಕಾರಕ್ಕೆ ಅತ್ಯಂತ ಮಹತ್ವವಿದೆ. ಮಗು ಹುಟ್ಟಿದಾಗ ಇರುವ ಕೂದಲು ಗರ್ಭಾವಸ್ಥೆಯ ದೋಷಗಳನ್ನ ಹೊಂದಿರುತ್ತದೆ ಎಂದು ನಂಬಲಾಗುತ್ತದೆ. ಅದನ್ನ ತೆಗೆಯುವುದರ ಮೂಲಕ ಮಗುವಿಗೆ ಹೊಸ ಜೀವನ, ಹೊಸ ಚೈತನ್ಯವನ್ನ ನೀಡಲಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಇನ್ನು ದೊಡ್ಡವರು ಮುಡಿ ಕೊಡುವುದರ ಅರ್ಥವೇನು ಗೊತ್ತೇ? ಮನುಷ್ಯನಿಗೆ ಅತಿ ಹೆಚ್ಚು ಅಹಂಕಾರ ಇರುವುದು ತನ್ನ ಸೌಂದರ್ಯದ ಬಗ್ಗೆ. ಆ ಸೌಂದರ್ಯಕ್ಕೆ ಕಿರೀಟವಿದ್ದಂತೆ ಇರುವುದು ನಮ್ಮ ತಲೆ ಕೂದಲು. ಯಾವಾಗ ನಾವು ದೇವರ ಮುಂದೆ ತಲೆ ಬಗ್ಗಿಸಿ ಮುಡಿ ಕೊಡುತ್ತೇವೋ ಆಗ ನಾವು ನಮ್ಮ ಅಹಂಕಾರವನ್ನ ಅಥವಾ ಈಗೋ ಅನ್ನ ದೇವರ ಕಾಲಡಿಗೆ ತ್ಯಜಿಸುತ್ತೇವೆ ಎಂದರ್ಥ. ವೀಕ್ಷಕರೇ, ನನ್ನದು ಎನ್ನುವುದು ಏನೂ ಇಲ್ಲ, ಎಲ್ಲವೂ ನಿನ್ನದೇ ಎಂಬ ಶರಣಾಗತಿ ಭಾವವೇ ಮುಡಿ ಅರ್ಪಣೆ. ಶಾಸ್ತ್ರಗಳ ಪ್ರಕಾರ ನಮ್ಮ ತಲೆ ಕೂದಲು ನಮ್ಮ ಹಿಂದಿನ ಜನ್ಮದ ಹಾಗೂ ಈ ಜನ್ಮದ ಪಾಪ ಕರ್ಮಗಳ ಸಂಗ್ರಹ ಎಂದು ಹೇಳಲಾಗುತ್ತದೆ. ದೇವ ಸನ್ನಿಧಿಯಲ್ಲಿ ಮುಡಿ ತೆಗೆದಾಗ ನಮ್ಮ ಹಳೆಯ ಪಾಪಗಳು ನಾಶವಾಗಿ ಆತ್ಮಕ್ಕೆ ಶುದ್ಧೀಕರಣ ಸಿಗುತ್ತದೆ. ಮಾನಸಿಕವಾಗಿ ಒಂದು ದೊಡ್ಡ ಭಾರ ಇಳಿಸಿದ ಅನುಭವ ಭಕ್ತರಿಗೆ ಆಗುವುದು ಇದೇ ಕಾರಣಕ್ಕೆ ಎಂದು ಹಿರಿಯರು ಹಾಗೂ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಹಾಗೆ ಇದಕ್ಕೆ ವಿಜ್ಞಾನ ಏನು ಹೇಳುತ್ತದೆ? ಕೇವಲ ನಂಬಿಕೆ ಮಾತ್ರವೇ? ಖಂಡಿತ ಅಲ್ಲ. ವೈಜ್ಞಾನಿಕವಾಗಿ ಹೇಳುವುದಾದರೆ ನಮ್ಮ ತಲೆಯ ಚರ್ಮದ ಅಡಿಯಲ್ಲಿ ಮೆದುಳಿಗೆ ಸಂಬಂಧಿಸಿದ ಅನೇಕ ಸೂಕ್ಷ್ಮ ನರಗಳು ಮತ್ತು ಗ್ರಂಥಿಗಳು ಇರುತ್ತವೆ. ವಿಟಮಿನ್ ಡಿ ಇರುವಿಕೆ. ಮುಡಿ ತೆಗೆಸಿದಾಗ ಸೂರ್ಯನ ಕಿರಣಗಳು ನೇರವಾಗಿ ತಲೆಗೆ ಬೀಳುತ್ತದೆ. ಇದು ವಿಟಮಿನ್ ಡಿ ಹೀರಿಕೊಳ್ಳಲು ಮತ್ತು ತಲೆಯ ಭಾಗದಲ್ಲಿ ರಕ್ತ ಸಂಚಲನವನ್ನು ಚುರುಕುಗೊಳಿಸಲು ಸಹಾಯ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನು ಶಕ್ತಿ ಕೇಂದ್ರ. ಆಧ್ಯಾತ್ಮಿಕವಾಗಿ ವಿಜ್ಞಾನದ ಪ್ರಕಾರ ತಲೆಯ ಮೇಲ್ಭಾಗದಲ್ಲಿ ಸಹಸ್ರ ಚಕ್ರವಿರುತ್ತದೆ. ಮುಡಿ ತೆಗೆದಾಗ ಈ ಭಾಗವು ದೈವಿಕ ಶಕ್ತಿಯನ್ನ ಅಥವಾ ಕ್ಯಾಶ್ಮಿಕ್ ಎನರ್ಜಿಯನ್ನ ಗ್ರಹಿಸಲು ಹೆಚ್ಚು ಸಮರ್ಥವಾಗುತ್ತದೆ. ಅದಕ್ಕೆ ಮುಡಿ ಕೊಟ್ಟ ತಕ್ಷಣ ಮನಸ್ಸಿಗೆ ಒಂದು ರೀತಿಯ ಶಾಂತಿ ಮತ್ತು ಉಲ್ಲಾಸದ ಅನುಭವವಾಗುತ್ತದೆ. ಇನ್ನು ಆರೋಗ್ಯದ ಬಗ್ಗೆ ನೋಡುವುದಾದರೆ ಇದು ತಲೆಯನ್ನ ತಂಪಾಗಿರಿಸುತ್ತದೆ ಮತ್ತು ಕಣ್ಣಿನ ದೃಷ್ಟಿದೋಷ ಹಾಗೂ ತಲೆನೋವಿನಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ಆಯುರ್ವೇದದಲ್ಲಿ ಉಲ್ಲೇಖ ಇರುವಂಥದ್ದು. ವೀಕ್ಷಕರೇ, ಇನ್ನು ಕೊನೆಯದಾಗಿ ಹಾಗೂ ಒಂದು ಮುಖ್ಯವಾದ ಮಾತನ್ನ ನೋಡುವುದಾದರೆ, ಅನೇಕರು ದೇವರ ಬಳಿ ವ್ಯಾಪಾರಕ್ಕೆ ಇಳಿಯುತ್ತಾರೆ. ನನಗೆ ಲಾಭ ಬಂದರೆ ನಿನಗೆ ಮುಡಿ ಕೊಡುತ್ತೇನೆ ಎನ್ನುವುದು ಸರಿಯಾದ ಕ್ರಮವಲ್ಲ. ಹರಕೆ ಎನ್ನುವುದು ಒಪ್ಪಂದವಲ್ಲ, ಅದು ಪ್ರೀತಿಯ ಸಮರ್ಪಣೆ, ಭಕ್ತಿಯ ಸಮರ್ಪಣೆ. ನಮ್ಮ ಅಹಂಕಾರ, ನಮ್ಮ ಪಾಪ ಮತ್ತು ನಮ್ಮ ಚಿಂತನೆಗಳನ್ನು ಕತ್ತರಿಸಿ ಹಾಕಿ ಶುದ್ಧ ಮನಸ್ಸಿನಿಂದ ದೇವರನ್ನ ಪ್ರಾರ್ಥಿಸುವುದೇ ನಿಜವಾದ ಮುಡಿ ಅರ್ಪಣೆ. ನೀವು ಮುಂದಿನ ಬಾರಿ ದೇವರಿಗೆ ಮುಡಿ ಕೊಡುವಾಗ ಕೇವಲ ಕೂದಲನ್ನಷ್ಟೇ ಅಲ್ಲ, ನಿಮ್ಮೊಳಗಿರುವ ಕೆಟ್ಟ ಆಲೋಚನೆಗಳನ್ನು ತ್ಯಜಿಸಿ ನೋಡಿ. ಆಗ ಸಿಗುವ ನೆಮ್ಮದಿಯೇ ಬೇರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಸನಾತನ ಧರ್ಮದ ಇಂತಹ 10 ಹಲವು ವಿಷಯಗಳನ್ನು ತಿಳಿಯಲು ನಮ್ಮ ಚಾನಲ್ ಈ ಕೂಡಲೇ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ.
ವೀಕ್ಷಕರೇ, ಹಾಗೆ ನಿಮ್ಮ ಇಷ್ಟ ದೈವ ಯಾವುದು, ನೀವು ಯಾವ ದೇವರಿಗೆ ಮುಡಿ ಹರಕೆ ಹೊತ್ತಿದ್ದೀರಿ ಎಂಬುದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಿತ್ಯಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಇನ್ನೂ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.